ಹಾಯ್ ವೀಕ್ಷಕರೇ, ಹೇಗಿದ್ದೀರಿ ಎಲ್ರು? ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗ್ದಿದೆ. ಈ ವಾರದಲ್ಲಿ ವೋಟ್ ಮಾಡೋದಕ್ಕೆ ವೋಟಿಂಗ್ ಲೈನ್ಸ್ ಓಪನ್ ಆಗಿರೋದಿಲ್ಲ ಅಂತ ಬಿಗ್ ಬಾಸ್ ಅವರು ಕೂಡ ಹೇಳಿದ್ದಾರೆ. ಹಾಗಿದ್ರೆ ಈ ವಾರದ elimination ನಡೆಯೋದಿಲ್ವಾ? ಮಾಡಿದ ತಪ್ಪಿಗೆ ಪಶ್ಚಾತ್ತಾಪವನ್ನ ಪಡ್ತಿರೋಂತಹ Jhanvi ಇನ್ಮೇಲಾದರೂ ಅವರು ಸ್ವಂತ ಗೇಮನ್ನ ಆಡ್ತಾರಾ? ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹೇಳಿದಂತಹ ರೀಸನ್ಗಳು ಸರಿಯಾಗಿದ್ವಾ? ಎಲ್ಲ ಘಟಾನುಘಟಿ ಸ್ಪರ್ಧಿಗಳೇ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಈ ವಾರದಿಂದ ಬಿಗ್ ಬಾಸ್ ಮನೆಯ ಹೊರಗೆ ಹೋಗೋದಕ್ಕೆ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಯಾರು ನಾಮಿನೇಟ್ ಆಗಬಾರ್ದಾಗಿತ್ತು, ಹಾಗೆ ಯಾರು ಬಿಗ್ ಬಾಸ್ ಮನೆಯ ಹೊರಗೆ ಹೋಗಬೇಕು, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Rakshitha Shetty ಅವ್ರನ್ನ ಕೆಲವು ಸಿಲ್ಲಿ ರೀಸನ್ಗೋಸ್ಕರ ಈ ವಾರದಲ್ಲಿ ನಾಮಿನೇಟ್ ಮಾಡಿದ್ರು. ಅವರೇನು ಹೋಗುವಂಥ ಕ್ಯಾಂಡಿಡೇಟ್ ಅಲ್ಲ, ತುಂಬಾ ಫನ್ ಮತ್ತೆ ಎಂಟರ್ಟೈನ್ ಮಾಡುವಂಥ ಕ್ಯಾಂಡಿಡೇಟ್. ಸೊ ಬಿಗ್ ಬಾಸ್ ಮನೇಲಿ ಇದ್ದೇ ಇರ್ತಾರೆ. ಇನ್ನು ಧ್ರುವಂತ್ ಅವರು ನಿಜವಾಗ್ಲೂ ಹೇಳ್ತೀನಿ, ಸೊ ಎಲ್ಲೂ ಟಾಸ್ಕ್ಗಳಲ್ಲಿ ಆಡ್ತಾ ಇಲ್ಲ, ತಮ್ಮ ಒಂದು ಓನ್ ಗೇಮ್ ಆಡ್ತಾ ಇಲ್ಲ, ಸೇಫ್ ಗೇಮನ್ನ ಎಲ್ಲೋ ಆಡ್ತಿದ್ದಾರೆ. ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿರುವಂಥ ಕಂಟೆಸ್ಟೆಂಟು, ತುಂಬ ಹಿಡಿತದಿಂದ ಎಲ್ಲೋ ಒಂದು ಕಡೆ ನಾನು ತೋರ್ಸ್ಕೊಳ್ಬಾರ್ದು ತೋರ್ಸ್ಕೊಳ್ಬಾರ್ದು ಅಂತ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಎಲ್ಲೂ ಕೂಡ ಅವರು ಒಂದು ಎಂಟರ್ಟೈನ್ ಮಾಡ್ತಾ ಇಲ್ಲ, ಒಂದು ಟಾಸ್ಕ್ಗಳನ್ನು ಆಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇವರು ಲೈಕ್ ಬಿಗ್ ಬಾಸ್ ಮನೆಯಿಂದ ಬೇಗ ಹೊರಗೆ ಹೋಗ್ಬೋದು ಅನ್ನೋ ಒಂದು ಚಾನ್ಸಸ್ ಇದೆ. ಇನ್ನು Raashika Shetty ಅವರು ತುಂಬ ಕ್ಯೂಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ಕೊಂಡು ಎಲ್ಲರ ಮನಸ್ಸಲ್ಲೂ ಕೂಡ ಗೆದ್ದಿದ್ದಾರೆ. ಇದು ಒಂದು ಕಡೆ ಆದರೆ ಅವ್ರು ಇನ್ನೂ ಸ್ವಲ್ಪ ಟಾಸ್ಕ್ಗಳಾಗಿ ಅಥವಾ ಎಂಟರ್ಟೈನ್ ಮಾಡುವಂಥ ವಿಚಾರಗಳಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಇನ್ನು ಸ್ಪಂದನ ಅವರು ಲಿಟ್ರಲಿ ಹೇಳ್ತೀನಿ, ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಯಾವ ಒಂದು ಟಾಸ್ಕ್ ಆಗಿರ್ಬೋದು ಅಥವಾ ಎಂಟರ್ಟೈನ್ ಮಾಡುವಂಥ ವಿಚಾರದಲ್ಲಾಗಿರ್ಬೋದು, ಸ್ಟ್ಯಾಂಡನ್ನು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಹಿಂದುಳಿದ್ರು ಅಂತ ಅನ್ಸುತ್ತೆ. ಇನ್ನು gilli ಅವರಿಗೆ ಬರೋಬ್ಬರಿ ಹೆಚ್ಚು ಕಮ್ಮಿ ಇದ್ದಂಥ ಮನೇಲಿ ಎಲ್ಲ ಸ್ಪರ್ಧಿಗಳು ಒಂದೊಂದು ಓಟನ ಹಾಕ್ಬಿಟ್ಟಿದ್ದಾರೆ. ಅಷ್ಟು ಮಟ್ಟಿಗೆ ಅವರಿಗೆ ನಾಮಿನೇಟ್ ಆಗಿರುವಂಥದ್ದು. ಸೊ ಇವ್ರನ್ನ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ gilli ಅವರು Mallamma ಕೊಟ್ಟಂತಹ ರೀಸನ್ಸ್ ಆಗಿರ್ಬೋದು ಅಥವಾ ಕೆಲವರು ಕೊಟ್ಟಂಥ ರೀಸನ್ಸ್ಗಳು ಸಿಕ್ಕಾಪಟ್ಟೆ ಸಿಲ್ಲಿ ಅನ್ನಿಸ್ತು. ಈ Mallamma ಪದೇ ಪದೇ ಇವ್ರನ್ನ ಟಾರ್ಗೆಟ್ ಮಾಡ್ತಿರೋದು ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಸೊ ಅದು Mallamma ಬುಡಕ್ಕೆ ಬಂದಾಗಲೇ ಗೊತ್ತಾಗೋದು. ಎಲ್ಲರೂ ಕೂಡ Mallamma ನ ನಾಮಿನೇಟ್ ಮಾಡಿದ್ರೆ ಸಿಂಪತಿಯಿಂದ ನಾಮಿನೇಟ್ ಮಾಡಿದ್ರು ಅಥವಾ ಏ ಹೋಗಿ ಹೋಗಿ ಅಂತ ಪಾಪದವ್ರನ್ನ ನಾಮಿನೇಟ್ ಮಾಡಿದ್ದೀರಾ ಅಂತೇಳಿ ನಿಮಗೆ ನಾ ನೆಕ್ಸ್ಟು ಫ್ಯೂಚರಲ್ಲಿ ನೆಗೆಟಿವ್ ಆಗ್ಬೋದು ಅಂತ ಹೇಳ್ತಾರೆ. ಆ ಒಂದು ಕಾರಣಕ್ಕೆ Mallamma ನು ಕೂಡ ಯಾರು ನಾಮಿನೇಟ್ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಇನ್ನು Jhanvi ಅವರು ತಾವು ಮಾಡಿದಂಥ ತಪ್ಪನ್ನು ತಿಟ್ಕೊಂಡು ನೆಕ್ಸ್ಟ್ ಇನ್ನೂ ತುಂಬ ಚೆನ್ನಾಗಿ ಆಡ್ಬೋದು, ಒಳ್ಳೆ ಪೊಟೆನ್ಷಿಯಲ್ ಇರುವಂಥ ಕ್ಯಾಂಡಿಡೇಟ್, ಬಟ್ ತುಂಬ ವೀಕಾಗಿ ಕಾಣಿಸ್ತಾ ಇದ್ದಾರೆ ಬೇರೆಯವ್ರಿಗೆ ಕಂಪೇರ್ ಮಾಡ್ತು ಅಂದರೆ. ಇನ್ನು Ashwini Gowda ಅವರು ಟಾಸ್ಕನ್ನು ಕೂಡ ಆಡ್ತಿದ್ದಾರೆ, ಆದರೆ ಅಷ್ಟು ಫಿಸಿಕಲ್ ಆಗಿ ಯಾವುದೇ ಟಾಸ್ಕ್ಗಳ ನಡೀತಾ ಇಲ್ಲ. ಮಾತಂತ ಬಂದಾಗ, ಸ್ಟ್ಯಾಂಡ್ ಅಂತ ಬಂದಾಗ, ಜಗಳ ಅಂತ ಬಂದಾಗ ಒಂದು ಕಡೆ ಹೇಳೋದಾದ್ರೆ ಟಿ ಆರ್ ಪಿ ಕಿಂಗ್ಗಳ ಪೈಕಿಯಲ್ಲಿ ಸೊ gilli ಮತ್ತು ಅಶ್ವಿನಿ ಅವರು ಮೇಲ್ಗೈ ಅಂತಾನೆ ಹೇಳ್ಬೋದು. ಸೊ ಅಶ್ವಿನಿ ಅವರು ಒಳ್ಳೆ ಆಟವನ್ನು ಆಡ್ತಿದ್ದಾರೆ, ಎಲ್ಲರಿಗೂ ಟಾಂಗ್ ಕೊಟ್ಕೊಂಡು. ಬಟ್ ಎಲ್ಲೋ ಒಂದು ಕಡೆ ಈ ಕನ್ನಡ ಅನ್ನೋ ಒಂದು ಪದವನ್ನು ಬಳಸಿ ಸೇಫ್ ಗೇಮನ್ನು ಆಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ನಾವೆಲ್ಲರೂ ಕೂಡ ಕನ್ನಡಿಗರೇ, ಸೊ ಅವರು ಕೂಡ ಕನ್ನಡಿಗರೇ. ಆದರೆ ಕನ್ನಡ ಪರ ಹೋರಾಟ ಮಾಡ್ತೀರಿ ಅಂತ ಹೇಳಿ ಅದನ್ನೇ ಮುಂದೆ ಇಟ್ಕೊಂಡು ಸೇಫ್ ಗೇಮ್ ಮಾಡೋದು ಚೆನ್ನಾಗಿರಲ್ಲ ಅಂತ ಅನ್ಸುತ್ತೆ. ತಮಗೆ ಕನ್ನಡ ಮೀಡಿಯಮಲ್ಲಿ ನಾನು ಓದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಇಂಗ್ಲೀಷ್ ಮೀಡಿಯಮ್ ಓದಿಟ್ಟು ನನಗೆ ಕಿಚ್ಚು ಅನ್ನೋ ಒಂದು ಪದವನ್ನು ಬರೆಯೋಕ್ಕೆ ಬರೋದಿಲ್ಲ, ಚಾಕೆ ಚಾಬತ್ತು ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳೋಂಥ ವ್ಯಕ್ತಿ ಕನ್ನಡ ಪರ ಹೋರಾಟಗಾರರು. ಜೊತೆಗೆ ಬೇರೆಯವ್ರಿಗೆ ಹೇಳ್ತಾರೆ ಕನ್ನಡ ಮಾತಾಡಿ ಅಂತೇಳಿ, ಇವರೇ ಸಾಕಷ್ಟು ಪದಗಳನ್ನ ಇಂಗ್ಲೀಷ್ ಬಳಸ್ತಾರೆ. ಗುಡ್ ಮಾರ್ನಿಂಗ್ ಆಗಿರ್ಬೋದು, I don't care ಆಗಿರ್ಬೋದು, ಈ ರೀತಿಯಾಗಿ ಕೆಲವು ಪದಗಳನ್ನ ಬಳಸ್ತಾರೆ. ಸೊ ಹಂಗಾದ್ರೆ ಇವರು ಕೂಡ ಅದೇ ರೀತಿಯಲ್ಲಿ ಬೇರೆಯವ್ರಿಗೂ ಹೇಳಬೇಕು, ನಾನು ಕನ್ನಡ ಬಳಸ್ತೀನಿ, ನೀವು ಕೂಡ ಕನ್ನಡ ಬಳಸಿ ಅಂತ. ಮತ್ತೊಂದು ಕಡೆ ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ತಾರೆ. ನೋಡಿ, ಈಗ ನೀವು ಯಾರಿಗಾದರೂ ಬನ್ನಿ ಹೋಗಿ ಅಂತ ಮಾತಾಡಿಸ್ತೀರ ಅಂದರೆ ಅಪೋಸಿಟ್ ಪರ್ಸನ್ ಕೂಡ ಅದೇ ರೀತಿಯಲ್ಲಿ ಮಾತಾಡಿಸ್ಬೇಕು ಅಂತ ನೀವು ಇಷ್ಟಪಡ್ತೀರಿ. ಸೊ ಇಲ್ಲಿ Ashwini Gowda ಅವರು ಬೇರೆ ಎಲ್ಲರಿಗೂ ಕೂಡ ಬಾ ಹೋಗು, ಏನೋ ಬಾರೋ ಹೋಗೋ ಅಂತ ಮಾತಾಡಿಸುವಂಥ ವ್ಯಕ್ತಿ, ಅವ್ರು ಮಾತ್ರ ಅವ್ರಿಗೆ ಮಾತ್ರ ರೆಸ್ಪೆಕ್ಟನ್ನು ಕೊಡಬೇಕಂತ ಅದನ್ನು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಒಂಚೂರು ಅರ್ಥ ಆಗ್ತಾ ಇಲ್ಲ. ಮತ್ತು ಎನಿವೆ ಬಿಗ್ ಬಾಸ್ಗೆ ಬೇಕಾಗಿರೋಂಥ ಕಂಟೆಂಟ್ಗಳು ಕೂಡ ಅದೇನೆ. ಸೊ ಟಿ ಆರ್ ಪಿಯನ್ನು ಜಾಸ್ತಿ ಮಾಡೋದಕ್ಕೂ ಬೇಕಾಗಿರೋಂಥದ್ದು ಇದೇನೆ. ಫನ್ ಆಗಿರ್ಬೋದು, ಸ್ವಲ್ಪ ಫೈಟ್ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ವೆರಿ ಚೂರಿ ಹಾಕೋದು ಕೆಲಸಗಳು ಮಾಡಬಹುದು. ಸೊ ಇದೆಲ್ಲ ಇರುತ್ತೆ. ಒಟ್ಟಿನಲ್ಲಿ ಈ ವಾರದಲ್ಲಿ ಆರು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಸೊ ವೋಟಿಂಗ್ ಲೈನ್ಸ್ ಓಪನ್ ಆಗಲ್ಲ ಅಂತಂದರೆ ಮೇ ಬಿ ಕಳೆದ ವಾರದಲ್ಲಿ ಹಾಕಿದಂಥ ವೋಟ್ ಈ ವಾರಕ್ಕೆ ಕ್ಯಾಲ್ಕುಲೇಟ್ ಮಾಡುವಂತಹ ಸಾಧ್ಯತೆಗಳಿರ್ಬೋದು, ಅಥವಾ ಈ ವಾರದಲ್ಲಿ ನಾಮಿನೇಷನ್ ಆಗಿದೆ ಆದರೆ elimination ಇರೋದಿಲ್ಲ ಅಂತ ಕನ್ಫರ್ಮ್ ಆಗ್ತಾ ಇಲ್ಲ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದ್ರ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.